Hi friends, welcome back to my channel. ನಾನಿವತ್ತು ನೀವು ಮಾತಾಡಿದ್ರೆ ನಿಮ್ಮ ಮಗುಗೆ ಕೇಳಿಸುತ್ತಾ ಅಥವಾ ಯಾವ ತಿಂಗಳಲ್ಲಿ ನೀವು ಮಾತಾಡೋದನ್ನು ಮಗು ಗ್ರಹಿಸುತ್ತೆ, ಹಾಗೆಯೇ ಯಾವ ರೀತಿ ನೀವು ಮಾತಾಡಬೇಕು, ಆವಾಗ ಹೇಗೆ ನೀವು ಮಾತಾಡಬೇಕು ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಿದ್ದೀನಿ. ಮಗು ಮೂರು ತಿಂಗಳಿದ್ದಾವಾಗಲೇ ನೀವು ಮಾತಾಡ್ತಿದ್ದೀರಾ, ಗರ್ಭಾವಸ್ಥೆಯಲ್ಲಿ ನೀವು ಮಾತಾಡ್ತಿದ್ದೀರಾ ಅಂದರೆ ಮಗು ಅದನ್ನು ಕೇಳಿಸ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಸೊ ಸೈಂಟಿಫಿಕಲಿ ನೋಡೋದಾದರೆ ನಿಮಗೆ ಇಪ್ಪತ್ತ್ನಾಲ್ಕು ವಾರಗಳ ಗರ್ಭಾವಸ್ಥೆಯ ನಂತರ ಮಗು ನೀವೇನೇ ಮಾತಾಡಿದ್ರೂ ಆ ಧ್ವನಿಯನ್ನು ಅದು ಗ್ರಹಿಸುತ್ತೆ. ಓ, ನೀವು ಮಾತಾಡ್ತಿದ್ದೀರಾ ಅಂದರೆ ಇದು ನಮ್ಮ ಅಮ್ಮದೇ ವಾಯ್ಸ್ ಅನ್ನೋದನ್ನು ಅದು ಗ್ರಹಿಸಿರುತ್ತೆ. ಸೊ ನಿಮ್ಮ ಮತ್ತು ಮಗುವಿನ ಬಾಂಡಿಂಗ್ ಚೆನ್ನಾಗಿ ಕ್ರಿಯೇಟ್ ಆಗುತ್ತೆ ನೀವು ನಿಮ್ಮ ಮಗುವಿನ ಜೊತೆ ತುಂಬ ಟೈಮ್ ಸ್ಪೆಂಡ್ ಮಾಡೋದ್ರಿಂದ, ಹಾಗೆ ನಿಮ್ಮ ಮಗುವಿನ ಅಂದರೆ ನಿಮ್ಮ ಹೊಟ್ಟೆ ಭಾಗವನ್ನು ಸ್ಪರ್ಶ ಮಾಡೋದ್ರಿಂದಾಗಿ, ಹಾಗೆ ಅದರ ಜೊತೆ ಮಾತಾಡೋದ್ರಿಂದಾಗಿ ಅದು ನೀವು ಮಾತಾಡೋದನ್ನು ಗ್ರಹಿಸ್ಕೊಳ್ಳುತ್ತೆ. ಅಂದರೆ ನೀವು ಮಾತಾಡೋದು ಅದಕ್ಕೆ ಅರ್ಥ ಆಗೋದಿಲ್ಲ, ಬಟ್ ನೀವು ಮಾತಾಡೋದನ್ನು ಇದು ನಮ್ಮಮ್ಮದೇ ವಾಯ್ಸ್ ಅನ್ನೋದನ್ನು ಗ್ರಹಿಸುತ್ತೆ. ಅಮ್ಮ ಅಷ್ಟೇ ಅಲ್ವಾ, ತಂದೆ ಅಥವಾ ಅಕ್ಕ ತಂಗಿ ಯಾರೇ ಮಗುವಿನ ಜೊತೆ ಮಾತಾಡ್ತಿದ್ದೀರಾ, ಕಂಟಿನ್ಯೂಯಸ್ ಆಗಿ ನೀವು ಮಾತಾಡ್ತಿದ್ದೀರಾ ಅಂತಂದರೆ ಆ ಧ್ವನಿಯನ್ನು ಮಗು ಗ್ರಹಿಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಹಾಗಾಗಿ ಬಾಂಡಿಂಗ್ ಚೆನ್ನಾಗಿ ಕ್ರಿಯೇಟ್ ಆಗುತ್ತೆ. ಸೊ ಹಾಗಾಗಿ ನೀವು ಇಪ್ಪತ್ತ್ನಾಲ್ಕು ವಾರಗಳ ನಂತರ ನೀವು ಮಗುವಿನ ಜೊತೆ ಆರಾಮಾಗಿ ನೀವು ಮಾತಾಡ್ಬೋದು. ನೀವು ಮಾತಾಡೋದನ್ನೆಲ್ಲನೂ ಮಗು ಗ್ರಹಿಸ್ಕೊಳ್ಳುತ್ತೆ. ಹಾಗೆ ಸಿಕ್ಸ್ ಟು ಸೆವೆನ್ ಮಂತ್ಸ್ ಆದಮೇಲೆ ನೀವೇನಾದರೂ ಮಾತಾಡ್ತಿದ್ದೀರಾ ಅಂದರೆ ಅದು ಅದಕ್ಕೆ ರಿಯಾಕ್ಟ್ ಮಾಡುತ್ತೆ. ನೀವು ನಿಮ್ಮ ಮಗುವಿನ ಜೊತೆ ಏನಾದರೂ ಮಾತಾಡಿದಾಗ ಅದು ಕಿಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಹಾಗಾಗಿ ನೀವು ಮಾತಾಡೋದನ್ನು ಖಂಡಿತ ನಿಲ್ಲಿಸಬೇಡಿ. ಆದಷ್ಟು ಒಳ್ಳೊಳ್ಳೆ ಮ್ಯೂಸಿಕ್ಸ್ ಕೇಳಿ, ಒಳ್ಳೆ ಒಳ್ಳೆ ದೇವರ ಕಥೆಗಳನ್ನು ಓದಿ. ನಿಮಗೆ ಬೋರ್ ಅನ್ನಿಸ್ದಾಗ್ಲೆಲ್ಲನೂ ಒಳ್ಳೆ ಚೆನ್ನಾಗಿರುವಂತಹ ಪಾಸಿಟಿವ್ ಆಗಿರುವಂತಹ ಮ್ಯೂಸಿಕ್ಸ್ ಕೇಳಿ, ಮತ್ತು ರಾಮಾಯಣ ಮಹಾಭಾರತ ಅಂತಹ ಕಥೆಗಳನ್ನು ಹೇಳಿ. ಯಾಕಂದರೆ ಇದರಿಂದಾಗಿ ಒಳ್ಳೆಯ ಒಂದು ನೇಚರ್ ಕ್ರಿಯೇಟ್ ಆಗುತ್ತೆ ಮಗುವಿಗೆ. ಸೊ ಹಾಗೆಯೇ ಒಳ್ಳೆ ಬಾಂಡಿಂಗ್ ಸಹ ಕ್ರಿಯೇಟ್ ಆಗುತ್ತೆ. ಮಗು ಒಂದು ಪಾಸಿಟಿವ್ ವೇನಲ್ಲಿ ಬೆಳೆಯೋದಕ್ಕೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಓಕೆ, ಸೈಂಟಿಫಿಕಲಿ ನೋಡೋದಾದರೆ ಇಪ್ಪತ್ತ್ನಾಲ್ಕು ವಾರಗಳ ನಂತರ ಮಾತ್ರ ಮಗು ಶಬ್ದವನ್ನು ಕೇಳಿಸ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಇಲ್ಲ, ತ್ರೀ ಮಂತ್ಸ್ ಆದ ನಂತರನೇ ಮಗು ಕೇಳಿಸ್ಕೊಳ್ಳುತ್ತೆ, ಬಟ್ ಅದಕ್ಕೆ ಗ್ರಹಿಸೋ ಶಕ್ತಿ ಇರೋದಿಲ್ಲ. ಬಟ್ ಟ್ವೆಂಟಿ ಫೋರ್ ವೀಕ್ಸ್ ಆದಮೇಲೆ ನೀವೇನಾದರೂ ಮಗುವಿನ ಜೊತೆ ಮಾತಾಡ್ತಿದ್ದೀರಾ ಅಂದರೆ ನೀವು ಮಾತಾಡೋದನ್ನು ಹಾಗೆ ನಿಮ್ಮ ಧ್ವನಿಯನ್ನು, ನಿಮ್ಮ ವಾಯ್ಸನ್ನು ಅದು ರೆಕಗ್ನೈಸ್ ಮಾಡುತ್ತೆ. ಹಾಗೆಯೇ ನಿಮ್ಮ ಪ ಮಾತಿನ ಅರ್ಥ ಅದಕ್ಕೆ ತಿಳಿಯದೇ ಹೋದ್ರೂ ಸಹ ಒಳ್ಳೆ ಬಾಂಡಿಂಗ್ ಕ್ರಿಯೇಟ್ ಆಗಿರುತ್ತೆ. ಸೊ ಹಾಗಾಗಿ ಈ ಟೈಮಲ್ಲಿ ನೀವು ಒಳ್ಳೆ ರೀತಿಯ ಶಬ್ದಗಳನ್ನಲ್ಲೇ ಮಾತಾಡಬೇಕು. ಕೆಟ್ಟ ಕೆಟ್ಟ ಶಬ್ದಗಳನ್ನು ಯೂಸ್ ಮಾಡಬೇಡಿ. ಕೆಟ್ಟ ವಾತಾವರಣದಲ್ಲಿ ಆದಷ್ಟು ಇರೋದಕ್ಕೆ ಹೋಗಬೇಡಿ. ಆದಷ್ಟು ಒಳ್ಳೆ ವಾತಾವರಣದಲ್ಲಿರೋದಕ್ಕೆ ಟ್ರೈ ಮಾಡಿ. ಮತ್ತು ಆದಷ್ಟು ಒಳ್ಳೆಯ ಮ್ಯೂಸಿಕ್, ಒಳ್ಳೆಯ ಸಾಂಗ್ಸನ್ನು ಕೇಳಿ, ಮೋಟಿವೇಶನ್ ಆಗುವಂತಹ ಸಾಂಗ್ಸನ್ನು ಕೇಳಿ, ಮೋಟಿವೇಶನ್ ಆಗುವಂತಹ ವಿಡಿಯೋಸ್ ನೋಡಿ, ಹಾಗೆಯೇ ಒಳ್ಳೆಯ ಒಳ್ಳೆಯ ದೇವರ ಕಥೆಗಳನ್ನು ನೋಡಿ. ಆದಷ್ಟು ಕೆಟ್ಟ ನೇಚರಿಂದ ಅಥವಾ ಕೆಟ್ಟ ಶಬ್ದಗಳಿಂದ, ಕೆಟ್ಟ ಜನರಿಂದ ಆದಷ್ಟು ಈ ಸಮಯದಲ್ಲಿ ದೂರ ಇರಿ. ಕೆಟ್ಟ ಜಾಗದಲ್ಲೂ ಸಹ ಆದಷ್ಟು ದೂರ ಇರಿ. ನೀವು ಒಳ್ಳೆಯ ಮಾರ್ಗದಲ್ಲಿ, ಅಂದರೆ ನಿಮ್ಮ ಮಗು ಚೆನ್ನಾಗಿ ಒಳ್ಳೆಯ ಮಾರ್ಗದಲ್ಲಿ ನಡಿಬೇಕು ಅಂತ ನೀವೇನಾದರೂ ಬಯಸೋದಾದರೆ ನೀವು ಹೊಟ್ಟೆಲಿಂದನೇ ನೀವು ಅದಕ್ಕೆ ಒಳ್ಳೆಯ ಪಾಸಿಟಿವಿಟಿನ ನೀವು ಕೊಡ್ಬೋದು. ಹಾಗೆ ನೀವು ಮಾತಾಡ್ತಿದ್ದೀರಾ ಅಂದರೆ ಅದು ಮಗು ಕೇಳಿಸ್ಕೊಳ್ಳುತ್ತೆ ಅಂದರೆ ಅದು ಅದು ಫೀಲೇ ಬೇರೆ ಇರುತ್ತೆ. ಅಥವಾ ನೀವು ಮಾತಾಡಿದಾಗ ಮಗು ಕಿಕ್ ಮಾಡುತ್ತೆ ಅಂದರೆ ಆ ಫೀಲೇ ಒಂಥರ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನೀವು ಆದಷ್ಟು ಒಂಟಿಯಾಗಿರೋದಕ್ಕಿಂತ ಆದಷ್ಟು ನಿಮ್ಮ ಮಗುವಿನ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋದ್ರಿಂದಾಗಿ ನಿಮಗೆ ಹಾಗೆ ಮಗುವಿನ ಮಧ್ಯೆ ಒಳ್ಳೆಯ ಬಾಂಡಿಂಗ್ ಸಹ ಕ್ರಿಯೇಟ್ ಆಗುತ್ತೆ. ಇಪ್ಪತ್ತು ವಾರಗಳ ನಂತರ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೆ ಸ್ಟಾರ್ಟ್ ಆಗಿರುತ್ತೆ. ಓಕೆ, ಮಗುವಿನ ಗ್ರಹಿ ಗ್ರಹಿಕೆ ಶಕ್ತಿ ಜಾಸ್ತಿ ಆಗ್ತಿರುತ್ತೆ. ಸೊ ಇಂಥ ಟೈಮಲ್ಲಿ ನೀವು ಮಗುವಿನ ಜೊತೆ ತುಂಬ ಟೈಮ್ ಸ್ಪೆಂಡ್ ಮಾಡ್ತಿದ್ದೀರಾ ಅಂತಂದರೆ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೆ, ಮಗುವಿನ ಬ್ರೈನ್ ಜಾಸ್ತಿ ಆ್ಯಕ್ಟಿವ್ ಆಗಿರೋದಕ್ಕೆ ಇದು ಹೆಲ್ಪ್ಫುಲ್ ಆಗುತ್ತೆ. ಸೊ ಹಾಗಾಗಿ ನೀವು ಆದಷ್ಟು ಮಗುವಿನ ಜೊತೆ ಮಾತಾಡೋದಕ್ಕೆ ಟ್ರೈ ಮಾಡಿ. ಮಗುವಿನ ಹೊಟ್ಟೆ ಭಾಗವನ್ನು ಸ್ಪರ್ಶಿಸಿ ನೀವು ಮಾತಾಡೋದ್ರಿಂದಾಗಿ ಅದು ವಾಯ್ಸನ್ನು ಗ್ರಹಿಸುತ್ತೆ, ಹಾಗೆಯೇ ಉತ್ತಮ ಬೆಳವಣಿಗೆಗೆ ಹೆಲ್ಪ್ಫುಲ್ ಆಗುತ್ತೆ, ಹಾಗೆ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೂ ಸಹ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you for watching my video.